ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಗೆಳೆಯರೆ, Marthanda Varma ಈ ಹೆಸರು ಕೇಳಿದೊಡನೆಯೇ ಡಚ್ಚರು ಬೆಚ್ಚಿ ಬೀಳ್ತಿದ್ರು. ನಿಂತ ನಿಂತಲೇ ಕೊರೆಯುವ ಚಳಿಯಲ್ಲೂ ಬೆವರ್ತಿದ್ರು. ಮಾರ್ತಾಂಡವರ್ಮನ ನೇತೃತ್ವದಲ್ಲಿ ತಿರುವಾಂಕೂರು ಪಡೆಗಳು ಆ ಕಾಲದ ಅತಿ ಭಯಾನಕ ಮಿಲಿಟರಿ ಶಕ್ತಿಗಳಲ್ಲೊಂದಾದ Dutch East India Company ಯ ವಿರುದ್ಧ ನಿರ್ಣಾಯಕ ವಿಜಯವನ್ನ ಗಳಿಸಿದ್ವು. ಆದರೆ ನಮ್ಮಿಡೀ ಇತಿಹಾಸದಲ್ಲಿ ನಾವೆಲ್ಲೂ ಈ ಮಾರ್ತಾಂಡವರ್ಮನ ಬಗ್ಗೆ ಓದ್ಲೇ ಇಲ್ಲ. ತಿರುವಾಂಕೂರಿನ ಅರಸ ಬ್ರಿಟಿಷರ ಮಿತ್ರನಾಗಿದ್ದ, ಅವನು ಟಿಪ್ಪು ವಿರೋಧಿಯಾಗಿದ್ದ ಎಂಬೆರಡು ಸಾಲುಗಳನ್ನೇ ನಾವು ಇತಿಹಾಸದಲ್ಲಿ ಬಾಯ್ಪಾಠ ಮಾಡಿದ್ದು ಬಿಟ್ರೆ ತಿರುವಾಂಕೂರು ಸಂಸ್ಥಾನದ ಬಗ್ಗೆ ನಾವೆಲ್ಲೂ ಕೇಳಿರಲಿಲ್ಲ. ಬಹುತೇಕ ನಮ್ಮ ಇತಿಹಾಸದ ಪುಸ್ತಕಗಳು ಈ ಪರಕೀಯರನ್ನ, ದಾಳಿಕೋರರನ್ನ ಮತ್ತು ದರೋಡೆಕೋರರನ್ನ ವೈಭವೀಕರಿಸುವ ಹಾಗೂ ಭಾರತೀಯ ಪಡೆಗಳು ಸೋಲು ಕಂಡ ಯುದ್ಧಗಳ ಎದ್ದು ಕಾಣುವ ವಿವರಣೆಗಳಿಂದ ತುಂಬಿವೆ. ಆದರೆ ಈ ಮಣ್ಣಿನ ರಕ್ಷಣೆಗಾಗಿ, ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಅದೆಷ್ಟೋ ಜೀವಗಳಿಗೆ ಇತಿಹಾಸದಲ್ಲಿ ಸರಿಯಾದ ಸ್ಥಾನ ಸಿಗದೆ ಕೊರಗುತ್ತಿವೆ. ಅಂತಹದ್ದೇ ಒಂದು ಪಾತ್ರ ಈ ತಿರುವಾಂಕೂರು ಸಂಸ್ಥಾನದ ಆಳರಸ Marthanda Varma. ಇಡೀ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಐರೋಪ್ಯ ಶಕ್ತಿಯೊಂದನ್ನು ಸಂಪೂರ್ಣವಾಗಿ ಸೋಲಿಸಿ ಭಾರತದ ನೆಲದಿಂದಲೇ ಅವರನ್ನ ಮರೆ ಮಾಡಿದ ವೀರ ಯಾರಾದರೂ ಇದ್ರೆ ಅದು ತಿರುವಾಂಕೂರಿನ ಆಳರಸ Marthanda Varma. ಹಾಗಾದ್ರೆ ಈ Marthanda Varma ಯಾರು? ಡಚ್ಚರ ವಿರುದ್ಧ ಮಾರ್ತಾಂಡವರ್ಮನ ಸೆಣಸಾಟ ಹೇಗಿತ್ತು ಎಂಬುದನ್ನು ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ತಿರುವಾಂಕೂರು ರಾಜ್ಯ ಸ್ಥಾಪನೆ ಪೌರಾಣಿಕ ಹಿನ್ನೆಲೆಯನ್ನೊಳಗೊಂಡಿದೆ. Anizham Thirunal ಎಂಬ ಪೌರಾಣಿಕ ವ್ಯಕ್ತಿ ಈ ಸಾಮ್ರಾಜ್ಯದ ಸಂಸ್ಥಾಪಕನೆಂದು ಹೇಳಿಕೊಳ್ಳಲಾಗಿದೆ. ಇನ್ನು ಈ Marthanda Varma 1705ರಲ್ಲಿ ರಾಘವವರ್ಮ ಮತ್ತು ರಾಣಿ ಕಾರ್ತಿಕ ತಿರುನಾಳ್ ದಂಪತಿಗೆ ಜನಿಸಿದನು. ರಾಘವವರ್ಮನ ಅಕಾಲಿಕ ಮರಣದಿಂದಾಗಿ ಚಿಕ್ಕಪ್ಪ ರಾಜ ರಾಮವರ್ಮ ಅಧಿಕಾರಕ್ಕೆ ಬರ್ತಾನೆ. 1700ರ ದಶಕದಲ್ಲಿ ಕೇರಳದಲ್ಲಿ ರಾಜಕೀಯ ಸಂಕಷ್ಟಗಳ ಸರಮಾಲೆಗಳೇ ಪ್ರಾರಂಭವಾದವು. ಎಟ್ಟುವೀಟಲ್ ಪಿಳ್ಳಮಾರ್ ಅಂದರೆ 8 ಮನೆತನಗಳ ಪ್ರಭುಗಳು ಮತ್ತು ಎತ್ತರ ಯೋಗಂ ಅಂದರೆ ಪದ್ಮನಾಭ ಸ್ವಾಮಿ ದೇವಾಲಯದ ವ್ಯವಸ್ಥಾಪಕ ಸಮಿತಿ ಮತ್ತು ಬ್ರಿಟಿಷ್ ವ್ಯಾಪಾರಿ ಕಂಪನಿಗಳು ರಾಮವರ್ಮನನ್ನ ಹೆಣೆಯಲು ನೋಡ್ತಿದ್ವು. ಜೊತೆಗೆ ಡಚ್ಚರೊಂದಿಗಿನ ವೈರತ್ವ ಬೇರೆ. ಇಂತಹ ಸಮಯದಲ್ಲಿ ಕೇವಲ 14 ವರ್ಷದ Marthanda Varma ತನ್ನ ಚಿಕ್ಕಪ್ಪನ ಸಹಾಯಕ್ಕೆ ನಿಂತ. ಮಧುರೈ ನಾಯಕರೊಂದಿಗೆ ಮೈತ್ರಿ ಸಾಧಿಸಿ ಪಿಳ್ಳೆಮಾರ್ ಮತ್ತು ಇತರ ಕುಲೀನರ ಬಂಡಾಯವನ್ನ ಹತ್ತಿಕ್ಕಲು Marthanda Varma ಸಹಕರಿಸಿದ.
ಕೇರಳದಲ್ಲಿ ಹೆಚ್ಚುತ್ತಿರುವ ಡಚ್ಚರ ಶಕ್ತಿಯನ್ನ ನಿಗ್ರಹಿಸಲು ಬ್ರಿಟಿಷರೊಂದಿಗೆ ಮೈತ್ರಿ ಮಾಡಿಕೊಳ್ಳುವಂತೆ ಸಲಹೆ ನೀಡಿದವನು ಈ ಮಾರ್ತಾಂಡವರ್ಮನೇ. ಯುವ ರಾಜಕುಮಾರನಲ್ಲಿ ಭರವಸೆ ಕಂಡ ರಾಮವರ್ಮ ಮಾರ್ತಾಂಡವರ್ಮನನ್ನ ತನ್ನ ಉತ್ತರಾಧಿಕಾರಿಯಾಗಿ ನೇಮಿಸಿದ. ವೈನಾಡಿನ ಸಿಂಹಾಸನವನ್ನೇರಿದ ಮಾರ್ತಾಂಡವರ್ಮನ ಮುಂದಿನ ಹಾದಿ ಹೂವಿನ ಹಾಸಿಗೆಯಾಗಿರಲಿಲ್ಲ. ತನ್ನ ಸಹೋದರರಾದ ಪಪ್ಪು ತಂಪಿ ಮತ್ತು ರಾಮನ್ ತಂಪಿ ಪಿಳ್ಳಮಾರರೊಂದಿಗೆ ಸೇರಿಕೊಂಡು ಮಾರ್ತಾಂಡವರ್ಮನನ್ನ ಹತ್ಯೆ ಮಾಡಲು ಸಂಚು ರೂಪಿಸಿದರು. ಹಲವು ವರ್ಷಗಳ ಕಾಲ Marthanda Varma ತಲೆ ತಪ್ಪಿಸಿಕೊಳ್ಳಬೇಕಾಯಿತು ಕೂಡ. ಸ್ಥಳೀಯ ಜನರ ಸಹಾಯ ಪಡೆದು ತನ್ನ ಶತ್ರುಗಳನ್ನ ಹತ್ತಿಕ್ಕಿದ ನಂತರ 1729ರಲ್ಲಿ Marthanda Varma ಸಿಂಹಾಸನವೇರಿದ. ಅಲ್ಲಿಂದ ಮುಂದೆ ತಿರುವಾಂಕೂರು ಸಂಸ್ಥಾನದಲ್ಲಿ ಹೊಸ ಶಕೆ ಪ್ರಾರಂಭವಾಯಿತು. Marthanda Varma 50,000 ಸೈನಿಕರ ಪಡೆಯೊಂದನ್ನು ನಿರ್ಮಿಸಿಕೊಂಡ. ಕೆಲವೇ ವರ್ಷಗಳಲ್ಲಿ ಯುವರಾಜ ಕೊಲ್ಲಂ, ಕಾಯಂಕುಲಂ ಮತ್ತು ಕೊಟ್ಟಾರಕರ ರಾಜ್ಯಗಳನ್ನು ವಶಪಡಿಸಿಕೊಂಡ. ಇದು ಕೇರಳದ ಹೆಚ್ಚಿನ ಭಾಗಗಳ ಮೇಲೆ ನಿಯಂತ್ರಣ ಸಾಧಿಸಿದ್ದ ಯುರೋಪಿಯನ್ ಶಕ್ತಿಗಳ ಆತಂಕಕ್ಕೆ ಕಾರಣವಾಯಿತು. ಅದರಲ್ಲೂ ಡಚ್ಚರಿಗೆ ಇದೊಂದು ಪ್ರಮುಖ ಬೆದರಿಕೆಯಾಗಿತ್ತು. 1602ರಲ್ಲಿ Dutch East India Company ಯನ್ನು ಸ್ಥಾಪಿಸಲಾಗಿತ್ತು. 1700ರ ದಶಕದ ಆರಂಭದ ವೇಳೆಗೆ ವಿಶ್ವದ ಅತ್ಯಂತ ಶಕ್ತಿಶಾಲಿ ಸಂಸ್ಥೆಗಳಲ್ಲಿ ಒಂದಾಗಿ ಇದು ಬೆಳೆದಿತ್ತು. ಅದು ಯಾವ ಮಟ್ಟದಲ್ಲಂದ್ರೆ ಡಚ್ ಈಸ್ಟ್ ಇಂಡಿಯಾ ಕಂಪನಿಯ ಮಾತೃ ಸಂಸ್ಥೆಯಾದ ವೆರನಿಗ್ಡೆ ಊಸ್ಟ್ ಇಂಡಿಶ್ ಕಂಪನಿಯ ಊಹೆಗೂ ನಿಲುಕದಷ್ಟು ವಿಸ್ತಾರವಾಗಿ ವ್ಯಾಪಿಸಿತ್ತು ಈ ಕಂಪನಿ. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯನ್ನು ಮೀರಿ ಅಧಿಕೃತ ಷೇರು ವಿನಿಮಯ ಕೇಂದ್ರದಲ್ಲಿ ಪಟ್ಟಿ ಮಾಡಲಾದ ಮೊದಲ ಕಂಪನಿ ಇದಾಗಿತ್ತು. 1600ರಿಂದ 1700ರ ನಡುವೆ Dutch East India Company ಆಗ್ನೇಯ ಏಷ್ಯಾದಾದ್ಯಂತ ತನ್ನ ಪ್ರಭಾವವನ್ನು ವಿಸ್ತರಿಸಿತ್ತು. ಹೆಚ್ಚಿನ ಯುರೋಪಿಯನ್ ವಸಾಹತುಶಾಹಿ ಪಡೆಗಳಂತೆ ಡಚ್ಚರು ತಮ್ಮ ಬಲವನ್ನ ಅಸಾಧಾರಣ ನೌಕಾಪಡೆಯಿಂದ ಪಡೆದರು. ಭಾರತದಲ್ಲಿ ಡಚ್ಚರ ವ್ಯವಹಾರ 1605ರಲ್ಲಿ ಪುಲಿಕಾಟ್ನಿಂದ ಪ್ರಾರಂಭವಾಗಿ ಕ್ರಮೇಣ ಸೂರತ್ ಮತ್ತು ಬಂಗಾಳದವರೆಗೆ ವಿಸ್ತರಿಸಿತ್ತು. ಸಿಲೋನ್ ಮತ್ತು ಭಾರತದ ಮಲಬಾರ್ ಕರಾವಳಿಗಳಲ್ಲಿ ಪೋರ್ಚುಗೀಸರನ್ನ ಹಿಮ್ಮೆಟ್ಟಿಸಿ ಪ್ರಬಲ ವಿದೇಶಿ ಶಕ್ತಿಯಾಗಿ ಬೆಳೆದರು. 1700ರ ದಶಕದ ಆರಂಭದ ವೇಳೆಗಾಗಲೇ ಡಚ್ಚರು ಕೇರಳದ ಬಹುಭಾಗದ ಮೇಲೆ ನಿಯಂತ್ರಣ ಸಾಧಿಸಿದರು. ಕ್ಯಾಲಿಕಟ್ಟಿನ ಜಾಮೋರಿನ್ನನ್ನ ಸೋಲಿಸಿ ಕೊಚ್ಚಿಯ ಮೇಲೂ ನಿಯಂತ್ರಣ ಸಾಧಿಸಿದರು. ಕೇರಳದಿಂದ ರಫ್ತಾಗುವ ಮೆಣಸು ಮತ್ತು ದಾಲ್ಚಿನ್ನಿ ವ್ಯಾಪಾರದ ಮೇಲೆ ಡಚ್ಚರು ಏಕಸ್ವಾಮ್ಯವನ್ನ ಹೊಂದಿದ್ರು. Marthanda Varma ಡಚ್ಚರನ್ನ ಎದುರಿಸುವ ಸಮಯದಲ್ಲಾಗಲೇ Dutch East India Company ವಿಶ್ವದ ಅತ್ಯಂತ ಪ್ರಬಲ ವಸಾಹತು ಶಕ್ತಿಯಾಗಿತ್ತು ಅಂತ ಅಮೆರಿಕದ ಇತಿಹಾಸಕಾರ ರಸೆಲ್ ಶೋರ್ಟೋ ತಮ್ಮ Amsterdam History of the World's Most Liberal City ಎಂಬ ಕೃತಿಯಲ್ಲಿ ಉಲ್ಲೇಖಿಸಿದ್ದಾನೆ.
ಕಾಳುಮೆಣಸಿನ ವ್ಯಾಪಾರದ ಮೇಲಿನ ಏಕಸ್ವಾಮ್ಯಕ್ಕಾಗಿ Marthanda Varma ಮತ್ತು ಡಚ್ಚರ ನಡುವೆ ಪೈಪೋಟಿ ಪ್ರಾರಂಭವಾಯಿತು. ಡಚ್ಚರು ಒಡನಾಡು ಸಂಸ್ಥಾನದೊಂದಿಗೆ ಒಪ್ಪಂದ ಮಾಡಿಕೊಂಡು ಆ ಭಾಗದಲ್ಲಿನ ಎಲ್ಲ ಮೆಣಸನ್ನ ಖರೀದಿಸಿ ಅದನ್ನ ನೆದರ್ಲ್ಯಾಂಡಿಗೆ ರಫ್ತು ಮಾಡಲು ಯೋಜಿಸಿದರು. ಆದರೆ ಮಾರ್ತಾಂಡವರ್ಮನ ವಿಸ್ತರಣಾ ನೀತಿ ಮತ್ತು ಆತನ ಬ್ರಿಟಿಷರೊಂದಿಗಿನ ಒಪ್ಪಂದಗಳು ತಮ್ಮ ಮಸಾಲ ವ್ಯಾಪಾರಕ್ಕೆ ಅಡ್ಡಿಯಾಗಬಹುದೆಂದು ಡಚ್ಚರು ಭಯಪಟ್ಟರು. ತಿರುವಾಂಕೂರನ್ನ ಎದುರಿಸಬೇಕೆಂದು ಡಚ್ಚರು ನಿರ್ಧರಿಸಿದರು. 1732ರಲ್ಲಿ Marthanda Varma ಆ ದಿನಗಳಲ್ಲಿ ಕೇರಳದ ಅತಿದೊಡ್ಡ ಮೆಣಸಿನಕಾಯಿ ಉತ್ಪಾದಿಸುವ ಪ್ರದೇಶವಾಗಿದ್ದ ಕೊಟ್ಟಾರಕರದ ಮೇಲೆ ದಾಳಿ ಮಾಡಿದ. ಇದು ಡಚ್ಚರ ನಿರಾಶೆಗೆ ಕಾರಣವಾಯಿತು. ಇದೇ ಸಮಯದಲ್ಲಿ ಕೊಟ್ಟಾರಕರದ ಮುಖ್ಯಸ್ಥನ ಮರಣ ಡಚ್ಚರು ಮತ್ತು ಮಾರ್ತಾಂಡವರ್ಮನ ನಡುವೆ ವೈಮನಸ್ಸು ಹೆಚ್ಚಾಗಲು ಕಾರಣವಾಯಿತು. 1741ರಲ್ಲಿ ಡಚ್ಚರು ಮಾರ್ತಾಂಡವರ್ಮನ ಇಚ್ಛೆಗೆ ವಿರುದ್ಧವಾಗಿ ತಮ್ಮ ನೆಚ್ಚಿನ ರಾಜಕುಮಾರಿಯನ್ನ ಕೊಟ್ಟಾರಕರದ ಆಡಳಿತಗಾರ್ತಿಯಾಗಿ ಪ್ರತಿಷ್ಠಾಪಿಸಿದರು. ಪರಿಣಾಮ ತಿರುವಾಂಕೂರು ಮತ್ತು ಡಚ್ ಪಡೆಗಳ ನಡುವೆ ಯುದ್ಧ ಪ್ರಾರಂಭವಾಯಿತು. ತಿರುವಾಂಕೂರಿನ ಸೇನೆ ಅದ್ಭುತ ಜಯಗಳಿಸಿತು. Marthanda Varma ಕೊಟ್ಟಾರಕರವನ್ನ ತನ್ನ ರಾಜ್ಯಕ್ಕೆ ಸೇರಿಸಿಕೊಂಡನು. ಆ ಭಾಗದ ಎಲ್ಲಾ ಡಚ್ ಕೋಟೆಗಳನ್ನ ವಶಪಡಿಸಿಕೊಳ್ಳಲು Marthanda Varma ಮುಂದಾದ. ಡಚ್ಚರು ಕೂಡ ಪ್ರತಿದಾಳಿ ನಡೆಸಿದರು. ಶ್ರೀಲಂಕಾದಿಂದ ಸೇನೆಯನ್ನ ತರಿಸಿಕೊಂಡರು. ಕೋಲಾಚಲ್ ಮೇಲೆ ದಾಳಿ ಮಾಡಿ ಅದನ್ನು ಡಚ್ಚರು ವಶಪಡಿಸಿಕೊಂಡರು. 3 ದಿನಗಳ ಕಾಲ ಅಲ್ಲಿ ಡಚ್ಚರು ತಮ್ಮ ವಿನಾಶ ಕಾರ್ಯವನ್ನ ಮುಂದುವರೆಸಿದರು. ಮುಂದೆ ತಿರುವಾಂಕೂರಿನ ಕಡೆಗೆ ಧಾವಿಸತೊಡಗಿದರು. ಅಷ್ಟರಲ್ಲಾಗಲೇ ತಿರುವಾಂಕೂರಿನ ಸೇನೆ ರಣವೀಳ್ಯವನ್ನಿತ್ತು ರಣಾಂಗಣಕ್ಕಿಳಿಯಿತು. ಕೋಲಾಚಲ್ನಲ್ಲಿ ನಡೆದ ಭೀಕರ ಯುದ್ಧದಲ್ಲಿ ಡಚ್ ಪಡೆಗಳು ಅಂತಿಮವಾಗಿ ಸೋತು ಹಿಮ್ಮೆಟ್ಟಿದವು. ಆಗಸ್ಟ್ 10, 1741ರಂದು ತಿರುವಾಂಕೂರಿನ ಪಡೆಗಳು ಡಚ್ಚರ ಸೇನೆಯನ್ನ ಭೇದಿಸಿ ಡಚ್ ಕಮಾಂಡರ್ ಡಿಲ್ಯಾನೋಯ್ ಮತ್ತವನ ಮೊದಲ ಕಮಾಂಡರ್ ಡೊನಾಡಿ ಸೇರಿದಂತೆ ಹೆಚ್ಚಿನ ಸಂಖ್ಯೆಯ ಖೈದಿಗಳನ್ನ ಸೆರೆ ಹಿಡಿಯಲಾಯಿತು. ಇದಾದ 4 ದಿನಗಳ ನಂತರ ತಿರುವಾಂಕೂರು ಪಡೆಗಳು ಡಚ್ ಪ್ರದೇಶಗಳನ್ನು ಪ್ರವೇಶಿಸಿ ಅವುಗಳನ್ನು ಸಂಪೂರ್ಣವಾಗಿ ವಶಕ್ಕೆ ಪಡೆದವು. ಉಳಿದ ಡಚ್ ತುಕಡಿ ಕೊಚ್ಚಿಯ ಕಡೆಗೆ ಪಲಾಯನ ಮಾಡಿತು. ಈ ಮೂಲಕ ತಿರುವಾಂಕೂರು ಪಡೆಗಳು ವಿಶ್ವದ ಅತ್ಯಂತ ಭಯಾನಕ ಮಿಲಿಟರಿ ಪಡೆಯ ವಿರುದ್ಧ ನಿರ್ಣಾಯಕ ಯುದ್ಧವನ್ನ ಜಯಗಳಿಸಿದವು. ಕೋಲಾಚಲ ಕದನದ ಸೋಲಿನ ನಂತರ Dutch East India Company ಕೇರಳದಲ್ಲಿ ಮತ್ತೆ ತಮ್ಮ ಅಧಿಕಾರವನ್ನು ಸ್ಥಾಪಿಸಲು ಸಾಧ್ಯವಾಗಲಿಲ್ಲ. ಈ Dutch East India Company ಸಂಪೂರ್ಣವಾಗಿ ಭಾರತದಿಂದಲೇ ಮರೆಯಾಗುವಂತಹ ಪರಿಸ್ಥಿತಿ ನಿರ್ಮಾಣವಾಯಿತು. ಭಾರತಕ್ಕೆ ಬದಲಾಗಿ ಡಚ್ಚರು ಆಗ್ನೇಯ ಏಷ್ಯಾದ ಕಡೆಗೆ ತಮ್ಮ ಗಮನ ಕೇಂದ್ರೀಕರಿಸಿದರು. ಮಾರ್ತಾಂಡವರ್ಮನ ಆಡಳಿತಾವಧಿಯಲ್ಲಿ ಕೊಚ್ಚಿ ವಿಶ್ವದ ಶ್ರೇಷ್ಠ ಸಾಂಬಾರ ಪದಾರ್ಥಗಳ ಕೇಂದ್ರವಾಗಿ ಗುರುತಿಸಲ್ಪಟ್ಟಿತು. ತಿರುವಾಂಕೂರು ಸಂಸ್ಥಾನ ದೇಶದ ಶ್ರೀಮಂತ ಸಂಸ್ಥಾನವಾಯಿತು. ಅಂತಿಮವಾಗಿ 1753ರ ಆಗಸ್ಟ್ 15ರಂದು ನಡೆದ ಒಪ್ಪಂದದಲ್ಲಿ ಡಚ್ ಪಡೆಗಳು ತಮ್ಮ ಸಂಪೂರ್ಣ ಅಧಿಕಾರವನ್ನು ತಿರುವಾಂಕೂರಿಗೆ ಒಪ್ಪಿಸಿ ಶರಣಾದವು. ಒಟ್ಟಿನಲ್ಲಿ ಕೇರಳ ಮತ್ತು ದಕ್ಷಿಣ ಭಾರತ ಕಂಡ ಶ್ರೇಷ್ಠ ಆಡಳಿತಗಾರರಲ್ಲಿ Marthanda Varma ಕೂಡ ಒಬ್ಬನೆಂದು ಸ್ಮರಿಸಲಾಗುತ್ತದೆ.
ಈತ ಏಕಾಂಗಿಯಾಗಿ ವಿಶ್ವದ ದೈತ್ಯ ಶಕ್ತಿಯಾಗಿದ್ದ ಡಚ್ಚರೊಂದಿಗೆ ಹೋರಾಡಿದ ರೀತಿ ನಿಜಕ್ಕೂ ಅದ್ಭುತ. Marthanda Varma ಓರ್ವ ಉತ್ತಮ ಆಡಳಿತಗಾರನೂ ಆಗಿದ್ದನು. ಆಡಳಿತ ಸುಧಾರಣೆಗಳ ಸರಣಿಯನ್ನೇ ಆರಂಭಿಸಿದ. ವ್ಯಾಪಾರ, ನೀರು ಸರಬರಾಜು, ಗ್ರಾಮಾಡಳಿತವನ್ನ ಹೆಚ್ಚಿಸುವ ಕಡೆಗೆ ಗಮನ ಹರಿಸಿದ. ನೀರಾವರಿ ಕ್ಷೇತ್ರಕ್ಕೆ ಹೆಚ್ಚಿನ ಆದ್ಯತೆ ನೀಡಿದ. ಪರಿಣಾಮ ನಾಗರಕೋಯಿಲ್ನಿಂದ ಕನ್ಯಾಕುಮಾರಿ ಪ್ರದೇಶದವರೆಗಿನ ಭತ್ತದ ಕೃಷಿಯ ಮೇಲೆ ಶಾಶ್ವತ ಪರಿಣಾಮ ಬೀರಿತು. Marthanda Varma ಸ್ವಾಮಿ ಅನಂತ ಪದ್ಮನಾಭನ ಪರಮ ಭಕ್ತನಾಗಿದ್ದ. 1750ರಲ್ಲಿ ಆತ ತನ್ನಿಡೀ ರಾಜ್ಯವನ್ನ ಪದ್ಮನಾಭ ಪ್ರಭುವಿಗೆ ದಾನ ಮಾಡಿದ್ದ. ಇನ್ನು ಮುಂದೆ ತಾನು ಶ್ರೀ ಪದ್ಮನಾಭ ಸ್ವಾಮಿಯ ದಾಸನೆಂದು ಕರೆದುಕೊಂಡು ಆ ಭಗವಂತನ ಉಪರಾಜ ಪ್ರತಿನಿಧಿಯಾಗಿ ಆಡಳಿತ ನಡೆಸಿದ್ದ. ಇದು ಮಿತ್ರರೇ, ಮೊಟ್ಟ ಮೊದಲ ಬಾರಿಗೆ ಐರೋಪ್ಯ ಶಕ್ತಿಯೊಂದನ್ನು ಸಂಪೂರ್ಣವಾಗಿ ಸೋಲಿಸಿ ಭಾರತದ ನೆಲದಿಂದಲೇ ಅವರನ್ನ ಕಣ್ಮರೆ ಮಾಡಿದ ವೀರ ಕಲಿಯ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ.